ಗಾಣಿಗ ನೀಲಿ ಗಾಣಿಗ ಶೆಟ್ಟಿ ಗಾಣಿಗ ಬಂದರು ಕಲಶೆಟ್ಟಿ ಗಾಣಿಗ ಸಜ್ಜನ ಗಾಣಿಗ ವಾಣಿ ಗಾಣಿಗ ಜ್ಯೋತಿ ನಗರ ವೈಶ್ಯ ಗಾಣಿಗ ಚಟ್ಟಿಯ ರಸ ಹೋ ಗಾಣಿಗ ಶಿವ ಜ್ಯೋತಿ ಪಣಗಾಣಿಗ.
ಎಷ್ಟೇ ಪಂಗಡವು ಇರಲಿ, ಒಗ್ಗಟ್ಟಿನಲ್ಲಿ ನಾವು ಒಂದೇ.
ಗಾಣಿಗ ಶೆಟ್ಟಿ ಗಾಣಿಗ ಬಂದರು ಕಲಶೆಟ್ಟಿ ಗಾಣಿಗ ಸಜ್ಜನ ಗಾಣಿಗ ವಾಣಿ ಗಾಣಿಗ ಜ್ಯೋತಿ ನಗರ ವೈಶ್ಯ ಗಾಣಿಗ ಚಟ್ಟಿಯ ರಸ ಹೋ ಗಾಣಿಗ ಶಿವ ಜ್ಯೋತಿ ಪಣಗಾಣಿಗ.
ಎಷ್ಟೇ ಪಂಗಡವು ಇರಲಿ, ಒಗ್ಗಟ್ಟಿನಲ್ಲಿ ನಾವು ಒಂದೇ. ತೈಲ ತೆಗೆವ ನಮ್ಮ ಕಸುಬೆ ನಡೆಸುತ್ತೆ ಲೋಕವನ್ನು ಮುಂದೆ. ಎಷ್ಟು ಸಾಧಕರು ನಮ್ಮ ಮನೆಯವರು, ನಮಗೆ ಮೊದಲು ನಮ್ಮ ದೇಶ. ನಮಗೂ ಸಮಪಾಲು, ನಮಗೂ ಸಮಬಾಳು ಬೇಕು ಎನ್ನುವುದೇ ನಮ್ಮ ಘೋಷ. ಗಾಣಿಗರು, ನಾವು ಗಾಣಿಗರು, ಗಾಣಿಗರು, ನಾವು ಗಾಣಿಗರು.
ಜೈ ಗಾಣಿಗ ಗಾಣಿಗ ಜೈ ಗಾಣಿಗ. ನಾವು ಗಾಣಿಗರು. ಜೈ ಗಾಣಿಗ ಗಾಣಿಗ ಜೈ ಗಾಣಿಗ ಜೈ ಗಾಣಿಗ ಗಾಣಿಗ ಜೈ ಗಾಣಿಗ.
ಪರಮ ಪೂಜ್ಯ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಕೋರುತ್ತಾ,
ಸರ್.
ಈ ಸಮಾರಂಭದಲ್ಲಿ
ಸರ್, ಇದರಲ್ಲಿ ಪ್ರೋಗ್ರಾಮಲ್ಲಿ ಇದ್ದೀನಿ ಸರ್.
ವಿಶೇಷವಾಗಿ ಆಗಮಿಸಿರುವ ನಮ್ಮ ಸರ್ಕಾರದ
ಗಾಣಿಗರ ಇದರಲ್ಲಿ ದಿನೇಶ್ ಗುಂಡೂರಾವ್ ಬಂದಿದ್ದಾರೆ. ಪ್ರೋಗ್ರಾಮಲ್ಲಿ ಇದ್ದೀನಿ ಸರ್.
ಕಾನೂನಿನ ಸಚಿವರು, ಪ್ರವಾಸೋದ್ಯಮ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ರವರೇ,
ಹಾಂ ಸರ್, ಹಾಂ ಸರ್, ಇದನ್ನೇ ಇದಕ್ಕೆ ಮೀಡಿಯಾಕ್ಕೆ ಗುಂಡೂರಾವ್.
ಮಾಜಿ ವಿಧಾನ ಪರಿಷತ್ತಿನ ಸಭಾ, ಈ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನ ನಾವು ನೋಡ್ತಾ ಇದ್ದೀವಿ, ಭಾಗವಹಿಸ್ತಾ ಇದ್ದೀವಿ.
ಹಾಂ ಹಾಂ ಸರ್.
ಇಲ್ಲಿ ಏನು ನಮ್ಮ ಗಾಣಿಗ ಸಮಾಜ ಇದೆ, ಆ ಸಮಾಜದ ಒಂದು ಬೆಳವಣಿಗೆಯ ಮತ್ತು ಇವತ್ತಿನ ಒಂದು ಇವತ್ತಿನ ಜಗತ್ತಿನಲ್ಲಿ, ಇವತ್ತಿನ ಸನ್ನಿವೇಶದಲ್ಲಿ ಗಾಣಿಗ ಸಮಾಜ ತನ್ನ ಒಂದು ನ್ಯಾಯಕ್ಕೋಸ್ಕರ ಮತ್ತು ಇವತ್ತಿನ ಒಂದು ಸ್ಪರ್ಧಾತ್ಮಕವಾದಂತಹ ಜಗತ್ತಿನಲ್ಲಿ ಗಾಣಿಗ ಸಮಾಜ ಧ್ವನಿಯನ್ನ ಎಲ್ರಿಗೂ ಕೂಡ ಮುಟ್ಸ್ತಕ್ಕಂಥದ್ದಕ್ಕೆ ಒಂದು ವೇದಿಕೆ ಇವತ್ತು ಸಜ್ಜಾಗಿದೆ ಅಂತ ಹೇಳಿದ್ರೆ ತಪ್ಪಾಗಬಾರದು. ಅಂತ ಒಂದು ಅತ್ಯಂತ ಒಂದು ರಚನಾತ್ಮಕವಾದಂತಹ ವಾತಾವರಣ ನಿರ್ಮಾಣ ಆಗಿದೆ. ಇದು ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಗಾಣಿಗ ಸಮಾಜ ಒಂದು ಸಣ್ಣ ಸಮಾಜ ಸಂಖ್ಯೆಯಲ್ಲಿ, ಮತ್ತು ತಮ್ಮ ಮೂಲ ವೃತ್ತಿ ಏನಿತ್ತು ಏನು ಆ ಗಾಣವನ್ನ ಬಳಸಿ ಎಣ್ಣೆಯನ್ನ ತಯಾರು ಮಾಡ್ತಕ್ಕಂಥದ್ದು.
ಪರಮ ಪೂಜ್ಯ ಶ್ರೀ ಪೂರ್ಣಾನಂದ ಮಹಾಸ್ವಾಮಿಗಳು. ಪೂರ್ವಾಶ್ರಮದ BJ ಪುಟ್ಟಸ್ವಾಮಿಯವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಕ್ಕಡಲೆಯಲ್ಲಿ ದಿನಾಂಕ 23/3/2040 ಜನ್ಮ ತಾಳಿ ಪ್ರಾಥಮಿಕ ಶಿಕ್ಷಣವನ್ನು ಅಲ್ಲಿಯೇ ಮುಗಿಸಿ ನಂತರ ಪ್ರೌಢ ಶಿಕ್ಷಣವನ್ನು ಬೆಂಗಳೂರು ಮಹಾನಗರದಲ್ಲಿ ಪೂರ್ಣಗೊಳಿಸಿ ಸರ್ಕಾರಿ ಸೇವೆಗೆ ಸೇರ್ಪಡೆಗೊಂಡರು. ಸರ್ಕಾರಿ ಸೇವೆಯಲ್ಲಿ ಸೇರ್ಪಡೆಗೊಂಡ ನಂತರ ಅವರು ಸಮಾಜದಲ್ಲಿ ದೀನದಲಿತರು, ದಮನಿತರು, ಸಾಮಾಜಿಕವಾಗಿ ಎದುರಿಸಿದ ಸಂಕಷ್ಟಗಳನ್ನ ಗಮನಿಸಿ ವಿಶೇಷವಾಗಿ ಹಿಂದುಳಿದ ವರ್ಗದ ಚಳುವಳಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಈ ದಿಶೆಯಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಡಿ ದೇವರಾಜ ಅರಸೂರವರ ತತ್ವ ಸಿದ್ಧಾಂತಗಳು ಅವರ ಮೇಲೆ ಪ್ರಭಾವ ಬೀರ್ತು. ಅಂದಿನಿಂದ.
ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದಾರೆ ಮತ್ತು ದಕ್ಷತೆಯ ರಾಜಕಾರಣಿಯಾಗಿದ್ದಾರೆ. ಅವ್ರ ಕೈಲಿ ನಾನು ಸದನದಲ್ಲಿ ಮಾಡಿದಂಥ ಕೆಲಸ ಅವ್ರಿಗೆ ಚೆನ್ನಾಗಿ ಪರಿಚಯ ಇದೆ. ಅದಕ್ಕೋಸ್ಕರವಾಗಿ ಅವ್ರ ಕೈಲೇ ಪುಸ್ತಕವನ್ನು ಬಿಡುಗಡೆ ಮಾಡಿಸ್ಬೇಕು ಅಂತ ಹೇಳಿ ಅವ್ರನ್ನ ಕರೆದಾಗ ಬಂದಿದ್ದಾರೆ. ಅವ್ರಿಗೂ ನಾನು ಆಭಾರಿಯಾಗಿದ್ದೇನೆ. ಈಗ ಇಬ್ಬರೂ ಸಹ ನನಗೆ ಆತ್ಮೀಯರಾದ್ದರಿಂದ ನಮ್ಮ ಜನಾಂಗದ ಪರವಾಗಿ ಕೇವಲ ಎರಡೇ ಎರಡು ಮನವಿಯನ್ನು ಡಿಮ್ಯಾಂಡ್ಸ್ ನಾನು ಮನವಿ ಮಾಡ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊದಲನೇದಾಗಿ ಇವತ್ತು ನಾವೆಲ್ಲರೂ ಸಹ ಗಾಣಿಗರು ಅಂತ ಹೇಳಿದ್ರೆ ಪ್ರೊಫೆಷನಲ್ ನಮ್ಮ ಪೂರ್ವ ಪಾರಂಪರಿಕವಾದಂಥ ಕಸುಬು ಗಾಣವನ್ನು ಅರಿತಕ್ಕಂಥದ್ದು. ಆ ಗಾಣದ ಎಣ್ಣೆ ಅತ್ಯಂತ ಆರೋಗ್ಯಕರವಾದಂಥ ಎಣ್ಣೆ ಜನಗಳಿಗೆ. ಈ ಯಾಂತ್ರಿಕ ಯುಗ ಬಂದ ಮೇಲೆ ಯಾಂತ್ರಿಕ ಯುಗದಲ್ಲಿ ಕಲುಷಿತ ಮಿಶ್ರಿತ ಪೊಲ್ಯೂಟೆಡ್ ಎಣ್ಣೆಗಳನ್ನ ಕಡಿಮೆ ಬೆಲೆಗೆ ಮಾರೋದ್ರಿಂದ ಇವತ್ತು ನಮ್ಮ ಗಾಣಿಗರೆಲ್ಲ ನಿರುದ್ಯೋಗಿಗಳಾಗಿದ್ದಾರೆ. ನಾವು ಮೊದಲು ಕಸುಬಿಗೋಸ್ಕರ ಕಸುಬಿನಲ್ಲೇ ಜೀವನ ಮಾಡ್ತಾ ಇದ್ದಿದ್ರಿಂದ ನಮ್ಮ ತಂದೆ ತಾಯಿಗಳಿರ್ಬೋದು, ನಾನು ಗಾಣ ಹೊಡಿತಾ ಇದ್ದೆ, ಗಾಣ ಆಡಿಸ್ತಾ ಇದ್ದೆ ನಮ್ಮ ಹಳ್ಳಿನಲ್ಲಿ. ಅದರಿಂದ ಯಾರು ನಮ್ಮ ಹಿಂದುಳಿದ ವರ್ಗಗಳು ಶ್ರಮಿಕ ಜೀವನ ಇದ್ದಾರೆ, ಶ್ರಮಿಕರಿದ್ದಾರೆ, ಶ್ರಮಜೀವಿಗಳು, ಆ ಶ್ರಮಜೀವಿಗಳೆಲ್ಲರೂ ಸಹ ಯಾರು ವಿದ್ಯೆ ಕಲಿಸಕ್ಕೆ ಹೋಗ್ಲಿಲ್ಲ, ಜಮೀನನ್ನ ಹಿಡಿಯೋದಕ್ಕೆ ಹೋಗ್ಲಿಲ್ಲ, ಇಂಡಸ್ಟ್ರಿ ಮಾಡೋದಕ್ಕೆ ಹೋಗ್ಲೇ ಇಲ್ಲ, ಯಾಕೆಂದ್ರೆ ಹಣ ಇಲ್ಲ ಅವ್ರ ಹತ್ರ. ಆದರೆ ನಮ್ಮೆಲ್ಲ ಕಸುಬಿನಲ್ಲಿದ್ದಂಥ ಅವರು ಇವತ್ತು ಕಸುಬನ್ನು ಕಳ್ಕೊಂಡ್ಮೇಲೆ ನಮ್ಮ ಯುವಕರ ನಿರುದ್ಯೋಗಿಗಳಾಗಿ ಇವತ್ತು ಕೂಲಿ ಮಾಡ್ತಾ ಇದ್ದಾರೆ, ಯಾವುದು ಸಣ್ಣ ಪುಟ್ಟ ವ್ಯವಹಾರನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಿಜವಾಗಿ ಅಭಿವೃದ್ಧಿ ನಿಗಮ ಬೇಕು ಕೊಡಬೇಕು ಅಂದ್ರೆ ನಮ್ಮಂತಹ ಶ್ರಮಿಕ ಪಂಗಡಕ್ಕೆ ಕೊಡಬೇಕು. ಇದನ್ನ ನಾನು ಪ್ಲಾನಿಂಗ್ ಕಮಿಷನ್ ಇದ್ದಾಗ ಬಡ್ಜೆಟ್ನಲ್ಲಿ ನಾನು ಇರ್ತಿದ್ದೆ, ಇಬ್ಬರು ಮುಖ್ಯಮಂತ್ರಿಗಳಲ್ಲೂ ನಾನು ಇದನ್ನು ಪ್ರಸ್ತಾಪ ಮಾಡಿದ್ದೆ. ಪ್ರಸ್ತಾಪ ಮಾಡಿ ಅದೇನೋ ಒಂದು ಜೀವ ಆಯಿತು, ಅದು ಮೆಮೊರಂಡಮ್ ಆಫ್ ಆರ್ಟಿಕಲ್ ಆಗಲಿಲ್ಲ, ಈಗ ಅದು ಪೆಂಡಿಂಗ್ ಇದೆ. ಇದನ್ನ ಕೊಟ್ಟರೆ ನಮ್ಮ ಜನಾಂಗಕ್ಕೆ, ಬಡವರಿಗೆ ಒಂದು ಆಶ್ರಯ ಆಗುತ್ತೆ ಅಂತಕ್ಕಂಥದ್ದು ಒಂದೇ ಒಂದು ಡಿಮ್ಯಾಂಡ್ ನಮ್ಮದು, ಅದನ್ನ ಮಾಡಿಕೊಡಿ ಅಂತಕ್ಕಂಥದ್ದು. ಅದರಲ್ಲಿ ನ್ಯೂನತೆಗಳಿರ್ತಕ್ಕಂಥದ್ದನ್ನು ನಾನು ಪ್ಲಾನಿಂಗ್ ಕಮಿಷನ್ ಅಲ್ಲಿ ನೋಡಿದ್ದೀನಿ. ಯಾಕೆಂದ್ರೆ ಒಬ್ಬ ಸೆಕ್ರೆಟರಿ ಬಂದು ನಾನು ಕೇಳಿದೆ ಏನೇನು ಮಾಡ್ತಾ ಇದ್ದಾರೆ ಅಂತ. ಸಾರ್ ಅರ್ಧ ಪರ್ಸೆಂಟ್ 3 ಕೋಟಿ ಕೊಟ್ರೆ 1.5 ಕೋಟಿ ಬರೀ ಚೇರ್ಮನ್ಗೆ ಖರ್ಚಾಗ್ತದೆ ಅಂತ ಅಂದ್ರು. ಆಗ ನಾನು ಹೇಳಿದೆ, ಜಾತಿ ವಯಸ್ಸು ನಮ್ಮ ದೇವರಾಜ ಅರಸು ನಿಗಮಕ್ಕೆ ಅಲಾಟ್ ಮಾಡಿ 1 ಕೋಟಿ 2 ಕೋಟಿ ನೇರವಾಗಿ ಜನಗಳಿಗೆ ಅದನ್ನಾರು ಮಾಡಿ ಅಂತ ಒಂದು ಸಜೆಷನ್ಸ್ ಕೊಟ್ಟಿದ್ದೆ. ಅದರಲ್ಲಿ ಆಗ್ಲಿಲ್ಲ. ಈಗ ನಮ್ಮ ಸ್ನೇಹಿತರಲ್ಲಿ ಅದನ್ನ ನಾನು ಮನವಿ ಮಾಡ್ತಾ ಇದ್ದೀನಿ, ಯಾವ್ದಾರ ರೂಪದಲ್ಲಿ ನಮ್ಮ ಜನಾಂಗಕ್ಕೆ ಸಹಾಯವನ್ನು ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಎರಡನೇ ಒಂದು ಮನವಿ ಏನು ಅಂತ ಹೇಳಿದ್ರೆ, 2016ರಲ್ಲಿ ನಾನು ಇವರಿಗೆ ನನ್ನ ಪ್ರಾಣವನ್ನು ಒತ್ತೆ ಇಟ್ಟು ಕೆಲಸ ಮಾಡಿದಾಗ ನನ್ನ ಸ್ವಾಂತಕ್ಕೆ ಒಂದೇ ಒಂದು ರೂಪಾಯಿನ ಯಾವುದೇ ಬೆನಿಫಿಟ್ ಅನ್ನು ಯಡಿಯೂರಪ್ಪ ಅಂತ ಕೇಳಿಲ್ಲ. ಆದ್ರೆ ನಾನು ಕೇಳಿದ್ದು ಒಂದೇ ಒಂದು, ನನ್ನ ಜನಾಂಗಕ್ಕೆ ಇತರೆ ಜನಾಂಗದಾಗಿ ಒಂದು ಸಂಸ್ಥೆಯನ್ನು ಕಟ್ಟಬೇಕು ನನ್ನ ಜೀವಮಾನದಲ್ಲಿ, ಆ ಸಂಸ್ಥೆಯನ್ನು ಕಟ್ಟಿ ಅದು ಜನಗಳಿಗೆ ಪ್ರಯೋಜನ ಆಗಬೇಕು ಅಂತಕ್ಕಂಥ ಮಾತನ್ನ. ಆಗ ಏನ್ ಬೇಕು ಅಂದ್ರು, ನನಗೆ 10 ಎಕರೆ ಜಮೀನು 5 ಕೋಟಿ ದುಡ್ಡು ಬೇಕು ಅಂತ ಅಂದೆ. ಆಗ ಅವ್ರು ಎಲ್ಲ ಇರೋರಿಗೆ ಗೊತ್ತಿದೆ, ಅವ್ರು ಹೇಳಿದ್ರು ನಿನ್ನ ಹೆಸರು ಕೊಡ್ತೀನಿ ತಗೋ, ಆಮೇಲೆ ನೀನೇನಾದ್ರೆ ಕಾರ್ಯಗಳು ಹೇಳ್ತಾರಪ್ಪ, ಆಮೇಲೆ ಬೇಕಾದ್ರೆ ಹ್ಯಾಂಡ್ ಓವರ್ ಮಾಡು ಅಂದ್ರು. ಆಗ ನಾನು ಹೇಳಿದ್ದು ತಮಗೆಲ್ಲ ಗೊತ್ತಿದೆ, ನನ್ನ ಮಕ್ಕಳಿಗೆ ಆಸೆ ಬರ್ಬೋದು, ಅದರಿಂದ ನಮ್ಮ ಜನಾಂಗದ ಹೆಸರಿಗೆ ಕೊಡಿ ಅಂತ ಹೇಳಿ ವಿಶ್ವಗಾಣಿಗರ ಸಮುದಾಯ ಟ್ರಸ್ಟ್ನಲ್ಲಿ ತೆಗೆದುಕೊಂಡೆ. ಈಗ ಅದು 8 ಎಕರೆ ಬಂದಿದೆ, 5 ಕೋಟಿ ದುಡ್ಡನ್ನು ಕೊಟ್ಟರು. ಅದು ಅದರಿಂದ ಕಲ್ಯಾಣ ಮಂಟಪ, ವಿದ್ಯಾರ್ಥಿ ನಿಲಯ ಮಠ ಇವನ್ ಕಟ್ಟಿದ್ದು ತಮಗೆಲ್ಲ ಗೊತ್ತಿದೆ. 2016ರಲ್ಲಿ ಇನಾಗ್ರೇಷನ್ ಆಯಿತು. ಅದಾದಮೇಲೆ ಯಾವ ಯಾವ ರೀತಿಯಲ್ಲಿ ನಾನು ಸ್ವಾಮೀಜಿ ಆದೆ ಅಂತಕ್ಕಂಥದ್ದನ್ನ ಅದು ನಾನು ಮಾತಾಡ್ತೀನಿ. ಈಗಾಗಲೇ ನಮ್ಮ ಮಂತ್ರಿ ಸ್ನೇಹಿತರಾದ ಮಂತ್ರಿಗಳು ಮಾತಾಡಿದ್ದಾರೆ. ಈಗ ಕೊನೆಯದಾಗಿ ನಾನು ದೀಕ್ಷೆ ತಗೋಬೇಕಾಗಿದ್ರೆ ಯಡಿಯೂರಪ್ಪನ ಹತ್ರ ಒಂದು ಮನವಿಯನ್ನು ಇಟ್ಟೆ. ನಾನು ಅಲ್ಲಿ ಹೋಗಿ ಕಾಡಿದೆ, ಕಾಂಪೌಂಡ್ ಇಲ್ಲ, ಹಾವುಗಳು ಮತ್ತೆ ಸುತ್ತಮುತ್ತ ಒತ್ತುವರಿ ಇದೆ, ನೀವೆಲ್ಲ ನೋಡಿದ್ರಿ ಅಲ್ಲ, ಬೇಲಿ ಇತ್ತು, ಎಲ್ಲರೂ ಬಂದು ದನಗಳು ಮೇಯ್ತಿದ್ದವು ಮತ್ತು ಪ್ರತಿದಿನ ಜಗಳ ನಡೀತಾ ಇತ್ತು ಇಲ್ಲಿ ನಮಗೂ ಪಕ್ಕದವ್ರಿಗೂ. ಅದಕ್ಕೋಸ್ಕರವಾಗಿ ನನಗೊಂದು ಸ್ವಲ್ಪ ಜೀವನ ಅಲ್ಲಿ ಇರಬೇಕಾಗಿದ್ರೆ ಪೂರ್ಣ ಪ್ರಮಾಣದಲ್ಲಿ ಕಾಂಪೌಂಡ್ ಆಗಬೇಕಾಗಿದೆ ಮತ್ತು ವಿದ್ಯಾರ್ಥಿ ನಿಲಯ ಕಟ್ಟಿದ್ದೀನಿ. ನಾನು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಒಂದು ಸ್ಕೂಲನ್ನ ಕಟ್ಟಬೇಕು, ಇದಕ್ಕೋಸ್ಕರ ಆಮೇಲೆ ಊಟದ ಮನೆ ಇರಲಿಲ್ಲ, ಊಟದ ಮನೆ ಮತ್ತು ಅಡುಗೆ ಮನೆ ಕಟ್ಟಬೇಕು ಅಂತೇಳಿ ನನಗೆ ಇದಕ್ಕೋಸ್ಕರ ದುಡ್ಡು ಬೇಕು ಅಂತ ಹೇಳಿದೆ. ಆಗ ಇಮಿಡಿಯೇಟ್ಲಿ ಅವರು ಅವರ PS ಹೇಳಿ ಪರ್ಸನಲ್ ಆಗಿ ಚೀಫ್ ಮಿನಿಸ್ಟರ್ ಹೇಳಿ 3.5 ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ರು. 3.5 ಕೋಟಿ ಸ್ಯಾಂಕ್ಷನ್ ಮಾಡಿಸಿ 2 ಕೋಟಿ ಹಣ ರಿಲೀಸ್ ಆಯಿತು. ಈಗ ಬಾಕಿ 1.5 ಕೋಟಿ ಹಣ ಬಾಕಿ ಇದೆ. ಇದನ್ನ ಪಾಪ ಇರ್ತಕ್ಕಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದವರಿಗೆ ಕನಿಕರ ಇದೆ. ಅವರು ಈ 1.5 ಕೋಟಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಆರ್ಡರ್ ಮಾಡಿ ಸುಮಾರು 8 ತಿಂಗಳಾಗಿದೆ. ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟನ್ನು ಅಪ್ರೂವಲ್ ಕೊಟ್ಟಿದೆ, ಹಿಂದುಳಿದ ವರ್ಗಗಳ ಸೆಕ್ರೆಟರಿನೂ ಅಪ್ರೂವಲ್ ಕೊಟ್ಟಿದ್ದಾರೆ. ಈ ವರ್ಷದ ಬಜೆಟ್ನಲ್ಲಿ ಇದನ್ನು ರಿಲೀಸ್ ಮಾಡಬೇಕು, ಹಳೆ ಕೆಲಸ ಮತ್ತು ಪೂರ್ಣ ಯಾವುದು ಪ್ರಗತಿಯಲ್ಲಿದೆ ಆ ಕೆಲಸಗಳಿಗೆ ಪೂರ್ಣ ಮಾಡಬೇಕು ಅಂತ ಆದೇಶ ಇದೆ, ಅದರಂತೆ ಇದನ್ನು ಕೊಡಬೇಕು ಅಂತ. ಆದರೆ ಇದನ್ನು ಹೇಳ್ಬೇಕು ಬೇಡ ಗೊತ್ತಿಲ್ಲ. ಆದರೆ ಸನ್ಮಾನ್ಯ ಹಿಂದುಳಿದ ವರ್ಗಗಳ ಮಂತ್ರಿಗಳು ಎಲ್ರಿಗೂ ಕೊಟ್ಟು ನನ್ನ ಇದನ್ನು ಫೈಲ್ ಮಾತ್ರ 8 ತಿಂಗಳಿಂದ ಇಟ್ಕೊಂಡಿದ್ದಾರೆ. ಅದನ್ನ ನಮ್ಮ ಇಬ್ಬರು ಮಂತ್ರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು, ನಾನು ನನ್ನ ಜೀವನದಲ್ಲಿ ಏನಾದರೂ ಹಣ ಮಾಡಬೇಕು ಬೇರೆಯವ್ರ ರೀತಿ ಅಂದರೆ ಬೇಕಾದಷ್ಟು ಮಾಡ್ಬೋದಾಗಿತ್ತು. ಆದರೆ ನಾನು ಹಣಕ್ಕೆ ಹೋಗಲಿಲ್ಲ, ಅಥವಾ ಅಧಿಕಾರವನ್ನು ನನ್ನ ಮಕ್ಕಳಿಗೋಸ್ಕರ ಮಾಡಲಿಲ್ಲ, ನನ್ನ ಸಂಸಾರಕ್ಕೋಸ್ಕರ ಮಾಡಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ಒಂದು ಮನೆಯನ್ನು ಮಾರಿ 1.5 ಕೋಟಿ ಹಣವನ್ನು ಇವತ್ತು ನಾನು ಈ ಕನ್ಸ್ಟ್ರಕ್ಷನ್ಗೆ ಹಾಕಿದ್ದೀನಿ. ಅದೆಲ್ಲರಿಗೂ ಗೊತ್ತು. ಯಾರು ಬೇಕಾದರೂ ಬಂದು ಅಕೌಂಟ್ಸ್ ಚೆಕ್ ಮಾಡ್ಬೋದು. ಅಂಥದ್ರಲ್ಲಿ ಸರ್ಕಾರದಿಂದ ಆಗಿರೋದನ್ನ ಹೆಲ್ಡಪ್ ಮಾಡಿದ್ದಾರೆ. ದಯಮಾಡಿ ಅದನ್ನ ಇಬ್ಬರು ಸೇರಿ ರಿಲೀಸ್ ಮಾಡಿಸ್ಕೊಡ್ಬೇಕು. ಯಾಕೆಂದ್ರೆ ಎಲ್ಲಿ ಏನು ತೊಡಕಿಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಆಗಿದ್ದಾರೆ, ಚೀಫ್ ಮಿನಿಸ್ಟರ್ ಅಪ್ರೂವ್ ಮಾಡಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಸೆಕ್ರೆಟರಿನೂ ಸಹ ಹೇಳಿದ್ದಾರೆ 74-24 ಆಯೋಗದಲ್ಲಿ ಇದನ್ನು ರಿಲೀಸ್ ಮಾಡೋದಕ್ಕೆ ನಾವು ಪರ್ಮಿಷನ್ ಕೊಡಿ ಅಂತ. ಆದರೆ ಅದನ್ನ ಹೆಲ್ಡಪ್ ಮಾಡ್ತಾರೆ, ದಯಮಾಡಿ ಅದನ್ನ ಮಾಡ್ಕೊಡ್ಬೇಕು ಅಂತೇಳಿ ಇಬ್ಬರು ನನ್ನ ಆತ್ಮೀಯರಿಗೆ ಇಬ್ಬರಿಗೂ ಸಹ ಮನವಿಯನ್ನು ನಾನು ನಮ್ಮ ಜನಾಂಗದ ಪರವಾಗಿ ಕೊಡ್ತಾ ಇದ್ದೇನೆ. ನಮಸ್ಕಾರ.
ಇದೀಗ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಬೆಂಗಳೂರು ವತಿಯಿಂದ ಸಚಿವರೀರ್ವರಿಗೆ ಮನವಿ ಪತ್ರವನ್ನ ಗುರುಗಳು ಸಲ್ಲಿಸ್ತಾ ಇದ್ದಾರೆ.
ಆದರೆ ಲೋನ್ ಕೂಡ ಇನ್ನೇನು ಋಣ ಇಲ್ಲ ನನಗೆ, ಕೆಲಸ ಕೊಟ್ಟಿದ್ದೀನಿ. Thank you.
ಕ್ರಿಯಾಶೀಲ ಬದುಕು ಮಾತ್ರ ಸೃಜನಶೀಲ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂಬುದಕ್ಕೆ ಪ್ರತ್ಯಕ್ಷ ಉದಾಹರಣೆಯಾಗಿ ನಮ್ಮ.